ನೂರನೇ ಕಾರ್ಯಕ್ರಮ ತುಂಬ ವಿಭಿನ್ನವಾಗಿರಬೇಕು ಅಂತ ಹೇಳಿ ಚಿಂತನೆ ನಡೆಸಿ ಈಗ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದೇ ಇಪ್ಪತ್ತೆಂಟನೇ ತಾರೀಕು. ಅವತ್ತು ಸಾಂಸ್ಕೃತಿಕವಾಗಿ ರಾಷ್ಟ್ರವನ್ನು ಕಟ್ಟುವ ಬಗ್ಗೆ ಚಿಂತನೆಗಳನ್ನು ನಡೆಸುವಂಥ ಸಂವಾದಗಳು, ಚರ್ಚೆಗಳು ಮತ್ತು ರಾಷ್ಟ್ರೀಯತೆಯನ್ನು ಜಾಗರೂಕತೆ ಮಾಡುವಂಥ ನಾಟಕ, ನೃತ್ಯ, ಸಂಗೀತ, ಸಾಹಿತ್ಯ ಇವೆಲ್ಲವನ್ನು ಒಳಗೊಂಡಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಆಯಾಮಗಳು. ಒಂದು ರಾಜಕೀಯ ಪಕ್ಷ ತನ್ನ ಅಸ್ತಿತ್ವದ ಜೊತೆ ಜೊತೆಗೆ ಹೇಗೆ ಎಲ್ಲರನ್ನು ಒಳಗೊಳ್ಳಬಹುದು ಅನ್ನುವಂಥ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿರುತ್ತೆ ಮತ್ತು ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮ ಆಗುತ್ತೆ.
ಸರ್, ವಿಷ್ಣುವರ್ಧನ್ಗೆ ಈಗಾಗಲೇ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ. ಇದೇ ಕೂಗು ಅಂಬರೀಷ್ ಅವ್ರಿಗೂ ಕೊಡಬೇಕಂತ ಕೂಗು ಬರ್ತದೆ. ಇದ್ರ ಬಗ್ಗೆ ಹೇಳೋದು.
ನೋಡಿ, ಮೊದಲಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದಕ್ಕೆ ರಾಜ್ಯ ಸರ್ಕಾರಕ್ಕೆ ನನ್ನ ವೈಯಕ್ತಿಕವಾಗಿ ನನ್ನ ಮತ್ತು ಅಭಿಮಾನಿಗಳ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಆದರೆ ಇಲ್ಲಿಯ ತನಕ ಇಷ್ಟು ಸರ್ಕಾರಗಳು ಬಂದು ಹೋದರೂ ಕೂಡ ತಡವಾಗಿದ್ದಕ್ಕೆ ಅವ್ರುಗಳೇ ಹೇಳಬೇಕು. ಯಾಕೆಂದರೆ ಹದಿನಾರು ವರ್ಷ ವಿಷ್ಣು ಸರ್ ಇಲ್ಲವಾಗಿ, ಭೌತಿಕವಾಗಿ ನಮ್ಮ ಜೊತೆ ಇಲ್ಲವಾಗಿ ಹದಿನಾರು ವರ್ಷ, ಹದಿನಾರು ವರ್ಷದ ನಂತರ ಪ್ರಶ ಆದರೂ ಪ್ರಶಸ್ತಿ ಕೊಡ್ತಿದ್ದಾರೆ ಅಂತ ಒಂದು ರೀತಿ ನಿರಮ್ಮಳ ಆಗಬೇಕು. ಅದೇ ಸಂದರ್ಭದಲ್ಲಿ ಅಂಬರೀಷ್ ಅಣ್ಣನಿಗೆ ಕರ್ನಾಟಕ ರತ್ನ ಕೊಡಬೇಕು ಅನ್ನುವಂಥ ಮಾತು ಏನಿದೆ, ನನಗೆ ಅದರ ಸಹಮತ ಕೂಡ ಇದೆ. ಯಾಕೆಂದರೆ ಈ ನಾಡಿನ ಅತ್ಯಂತ ಯಶಸ್ವಿ, ಜನಪ್ರಿಯ ಏನು ಕಲಾವಿದರಲ್ಲಿ ಅಣ್ಣವರ ನಂತರ ವಿಷ್ಣು ಸರ್ ಮತ್ತು ಅಂಬರೀಷ್ ಅಣ್ಣ ಇದ್ದೇ ಇದ್ದಾರೆ. ಆ ಆ ಸ್ಥಾನಗಳನ್ನು ಇನ್ಯಾರೂ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಬರೀಷ್ ಅಣ್ಣವರು ಕೊಟ್ಟರೆ ಇನ್ನೂ ಸಂತೋಷ ಆಗುತ್ತೆ ಅಂತ ಭಾವಿಸ್ತೀನಿ ನಾನು.
ಸರ್, ಈಗ ಅಭಿಮಾನ್ ಸ್ಟುಡಿಯೋ ಅವರ ಏನು ಶವ ಸಂಸ್ಕಾರ ಸ್ಥಳದಲ್ಲಿ ಅಭಿಮಾನಿಗಳು ಕೂಗಿದೆ, ಅಲ್ಲೇ ಆಗಬೇಕು, ಹತ್ತು ಗುಂಟೆ ಸರ್ಕಾರ ಮಾಡಿಕೊಡ್ಬೇಕು ಅಂತ ಈಶ್ವರ್ ಖಂಡ್ರೆ ಸಿ ಎಂ ಅವರು, ಏನು ಸರ್ ಅದರದ್ದು ಎಲ್ಲಿಗೆ ಬಂತು?
ನಾನು ಕೂಡ ಪತ್ರ ಬರೆದಿದ್ದೀನಿ. ಆ ಜಾಗ ಏನಿದೆ ಈಗ ಅಭಿಮಾನ್ ಸ್ಟುಡಿಯೋ ಅನ್ನೋ ಹಾಗಿಲ್ಲ. ನಾವು ನನ್ನ ಪ್ರಕಾರ ಆ ಅರಣ್ಯ ಇಲಾಖೆಗೆ ಸೇರಿದಂಥ ಆ ಜಾಗದಲ್ಲಿ ವಿಷ್ಣು ಸರ್ ಅವರ ಏನು ಅಂತಿಮ ಸಂಸ್ಕಾರವನ್ನು ನಡೆಸಲಾಯಿತು. ಆ ಜಾಗವನ್ನು ಪುಣ್ಯಭೂಮಿ ಅನ್ನುವಂಥ ಒಂದು ಭಾವನೆಯಿಂದ ಕಳೆದ ಹದಿನಾರು ವರ್ಷಗಳಿಂದ ಲಕ್ಷಾಂತರ ಜನ ಅದರ ಜೊತೆ ಒಂದು ಭಾವನಾತ್ಮಕವಾದ ಸಂಬಂಧ ಇಟ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿ ನಾವು ಅದನ್ನು ಪುಣ್ಯಭೂಮಿ ಅನ್ನುವ ಹೆಸರಿನಲ್ಲೇ ನಮಗೆ ಎರಡು ಎಕರೆಯಷ್ಟು ಜಾಗವನ್ನು ಕೊಡಿ ಅಂತ. ನನ್ನ ವೈಯಕ್ತಿಕ ಇದು ಏನು ಅಂತಂದರೆ, ಆ ಅರಣ್ಯ ಇಲಾಖೆಗೆ ಸೇರಿದ ಕಾರಣಕ್ಕೆ ಅಲ್ಲಿ ಯಾವುದೇ ದೊಡ್ಡ ಸ್ಟ್ರಕ್ಚರ್ ಮಾಡ್ದೇ ಸಣ್ಣದಾಗಿ ಅವ್ರದ್ದೇನು ಒಂದು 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 ಹಬ್ಬಬ್ಬ ಅಂದರೆ ಒಂದು ತರ್ಟಿ ಫಾರ್ಟಿಯಷ್ಟು ಮಾತ್ರ ಸ್ಟ್ರಕ್ಚರ್. ಆ ಸ್ಟ್ರಕ್ಚರ್ ಕೂಡ ಪ್ರಾಕೃತಿಕವಾಗಿರೋ ರೀತಿಯಲ್ಲಿ ಒಂದು ಸ್ಟ್ರಕ್ಚರ್ ಮಾಡಿ ಸಣ್ಣ ದಾರಿ ಮಾಡಿದ್ರೆ ಸಾಕು. ಅಲ್ಲಿ ನಾವು ಅರಣ್ಯದಕ್ಕೆ ಯಾವುದು ಧಕ್ಕೆ ತರದ ಹಾಗೆ ಪ್ರಾಕೃತಿಕವಾಗಿ ಹಾಗೆ ಇರಲಿ. ಅಲ್ಲಿ ಒಂದು ಫಲಕ ಇರಲಿ ಮತ್ತು ಅಲ್ಲೊಂದು ಎರಡು ಫೋಟೋ ಇದ್ದರೆ ಸಾಕು ನಮ್ಗೆ. ಅಲ್ಲಿಂದ ಇನ್ನೇನು ಅದ್ಧೂರಿಯಾಗಿರೋದೇನು ಬೇಡ. ವರ್ಷದಲ್ಲಿ ಒಂದೆರಡು ದಿವಸ ಅವರ ಹುಟ್ಟುಹಬ್ಬ ಮತ್ತು ಪುಣ್ಯಸ್ಮರಣೆ ದಿವಸ ಅಭಿಮಾನಿಗಳು ಹೋಗಿ ಅಲ್ಲಿ ನಮಸ್ಕಾರ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ಅಷ್ಟಕ್ಕೆ ಮಾತ್ರ ಅವಕಾಶ ಮಾಡಿಕೊಟ್ರೆ ಸಾಕು ಅಂತ ನಾನು ಕೇಳ್ಕೊತೀನಿ. ಅದು ಎರಡು ಎಕರೆಯಷ್ಟು ಜಾಗ ಆದರೆ ಪ್ರಾಕೃತಿಕವಾಗಿ ಇಟ್ಕೊಂಡು ಮಾಡಿದ್ರೆ ಚಂದ ಅಂತ ನನ್ನ ಭಾವನೆ.
ಸರ್, ಸೆಲೆಬ್ರೇಷನ್ ಎಲ್ಲ ಹೇಗಿರುತ್ತೆ ಅಭಿಮಾನಿಗಳು?
ಡೆಫಿನೆಟಾಗಿ ಈಗಾಗಲೇ ನಾವು ಐವತ್ತು ಕಟೌಟ್ಗಳನ್ನು ಇಡಿಸಿ ಕಟೌ ನಿಲ್ಲಿಸಿ ಕಟೌಟ್ ಜಾತ್ರೆ ಅಂತ ಮಾಡಿದ್ವಿ. ಬೇರೆ ಬೇರೆ ರೀತಿ ಸಾಂಸ್ಕೃತಿಕವಾಗಿ ಬೇರೆ ಬೇರೆ ರೀತಿ ಕೆಲಸ ಮಾಡ್ತಾನೆ ಇದ್ದೀವಿ. ಈ ಸಲವೂ ಅಷ್ಟೇ ಮಾಡೇ ಮಾಡ್ತೀವಿ.
Okay sir, thank you.
Thank you.